ಇಲ್ಲಿ ಇನ್ನೊಂದು ವಿಷಯ ಪ್ರಸ್ತಾಪ ಮಾಡ್ಲೇಬೇಕಾಗಿರೋದು, ಅದು ಇವತ್ತಿನ ಸಮಾಜವನ್ನ ನೋಡಿದಾಗ ಈ ಒಂದು ಸಂಬಂಧ ಏನಿದೆ, ದೈಹಿಕ ಸಂಬಂಧ ಏನಿದೆ, ಆ ದೈಹಿಕ ಸಂಬಂಧ ಅನ್ನುವಂಥದ್ದು ಪತಿ ಪತ್ನಿಯರ ನಡುವೆ ಮಾತ್ರ ಇರಬೇಕಾದಂತಹ ಸಂಬಂಧವೇ ಹೊರತು ಅದು ವಿವಾಹ ಬಾಹಿರವಾಗಿ, ಅಂದ್ರೆ ವಿವಾಹದ ಚೌಕಟ್ಟಿಗೆ ಒಳಪಡದೆ ಎಲ್ಲೇ ಅದಿದ್ರೂ ಕೂಡ ಸಮಾಜಕ್ಕೆ ಅಪಾಯಕರ ಅದು. ಹಾಗಾಗಿ ಅದು ವಿವಾಹಕ್ಕೆ ಹೊರತಾಗಿ ಎಲ್ಲೂ ಕೂಡ ಇರಬಾರದು. ದೈಹಿಕ ಸಂಬಂಧ ಅಂತ ಹೇಳಿದ್ರೆ ಅವರಿಬ್ರು ಏಕಾಂತದಲ್ಲಿ ಏನ್ ನಡೆಯುತ್ತೆ ಅದಷ್ಟು ಮಾತ್ರ ಅಲ್ಲದೆ ಅನುಚಿತವಾದಂತಹ ಏನು ನಮ್ಮ ವ್ಯವಹಾರ ಅಥವಾ ಒಂದು ಲಿಮಿಟೇಷನ್ ನ ಮೀರಿ ಇತರರ ಜೊತೆಗೆ ನಮ್ಮ ವ್ಯವಹಾರ ಏನಿದೆ ಅದು ಕೂಡ ನಮ್ಮನ್ನ ಮುಂದಕ್ಕೆ ಎಳ್ಕೊಂಡು ಹೋಗತ್ತೆ. ಯಾಕೆ ಅಂತಂದ್ರೆ ಇದೊಂದು ಇನ್ಸ್ಟಿಂಕ್ಟ್. ಇನ್ಸ್ಟಿಂಕ್ಟ್ ಏನಾಗತ್ತೆ ಅಂತಂದ್ರೆ ಎಷ್ಟೇ ವಿವೇಚನೆಯಿಂದ ನಾವು ವರ್ತಿಸಿದ್ರು ಅಥವಾ ಎಷ್ಟೇ ನಾವು ತಿಳುವಳಿಕಸ್ಥರಾಗಿದ್ರು ಕೂಡ ಇನ್ಸ್ಟಿಂಕ್ಟ್ ಅನ್ನೋದು ನಮ್ಮನ್ನ ಏನ್ ಮಾಡುತ್ತೆ, ಎಳ್ಕೊಂಡು ಹೋಗುತ್ತೆ. ಇವಾಗ ಒಂದ್ ತಿನ್ನೋ ಪದಾರ್ಥ ಇದೆ, ನನ್ಗದು ತುಂಬಾ ಇಷ್ಟ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗತ್ತೆ, ಆ ತಿನ್ನೋ ಪದಾರ್ಥನ ತಿನ್ಬೇಕು ಅಂತ ಹೇಳಿ ನನ್ಗೆ ಆ ಚಪಲ ಉಂಟಾಗ್ತಾ ಇರುತ್ತೆ. ನನಗ್ ಗೊತ್ತು ನನ್ನ ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ, ಅಥವಾ ಸದ್ಯದಲ್ಲಿ ನನಗೆ ಹಶ್ವಿಲ್ಲ, ನಾನು ತಿನ್ಬಾರ್ದು, ಇದೆಲ್ಲದೂ ನನಗ್ ಗೊತ್ತಿದ್ದು ಕೂಡ ಅದೇನ್ ಮಾಡುತ್ತೆ, ನನ್ನನ್ನ ಆ ಕಡೆಗೆ ಬೇಗ ಸೆಳೆದು ಬಿಡುತ್ತೆ. ಇಂದ್ರಿಯಗಳೇನ್ ಮಾಡುತ್ತೆ, ಸೆಳಿತಾ ಹೋಗುತ್ತೆ. ಆ ಸೆಳೆತದಿಂದ ನಾವು ದೂರ ಇರ್ಬೇಕು ಅಂತ ಹೇಳಿದ್ರೆ ಅದ್ರಲ್ಲೂ ಈ ವಿಷಯದಲ್ಲಿ ನಾವು ಕೆಲವೊಂದು ಲಿಮಿಟೇಷನ್, ಕೆಲವೊಂದು ಇತಿಮಿತಿಗಳನ್ನ ನಮ್ಗೆ ನಾವು ಹಾಕೊಳ್ಬೇಕಾದಂಥದ್ದಿದೆ. ಇವತ್ತಿನ ಯಂಗ್ಸ್ಟರ್ಸ್ ಏನಿದ್ದಾರೆ, ಯುವಕ ಯುವತಿಯರು ಏನಿದ್ದಾರೆ, ಅವ್ರಿಗೊಂದು ಪ್ರಶ್ನೆ ಇದೆ, ಏನಾಗತ್ತೆ ಮಹಾ, ನಾವ್ ಜೊತೆಗಿದ್ರೆ ಏನಾಗತ್ತೆ, ಮೈ ಮುಟ್ಟಿದ್ರೆ ಏನಾಗತ್ತೆ, ಒಟ್ಟೊಟ್ಟಿಗೆ ಪಾರ್ಟಿನಲ್ಲಿ ಡ್ಯಾನ್ಸ್ ಮಾಡಿದ್ರೆ ಏನಾಗತ್ತೆ, ನಾವ್ ಅಷ್ಟೇ ಮಾಡಿದ್ದು ಏನ್ ಮಹಾ ಆಗತ್ತೆ ಅನ್ನೋಂಥ ಒಂದು ಪ್ರಶ್ನೆ ಅನೇಕರ ಮನಸ್ಸಿನಲ್ಲಿ ಇದೆ. ಏಕಾಂತದಲ್ಲಿ ಒಂದ್ ಹುಡುಗ ಹುಡುಗಿ ಕೂತಿದ್ರೆ ಏನಾಗ್ ಹೋಗತ್ತೆ ಅಂತ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಮಾತ್ರಾ ಸ್ವಸ್ರಾ ದುಹಿತ್ರಾವ ನೈಕಶಯ್ಯಾಸನೋ ಭವೇತ್ ಬಲವಾನ್ ಇಂದ್ರಿಯ ಗ್ರಾಮೋ ವಿದ್ವಾಂಸಮಪಿ ಕರ್ಷತಿ ಅಂತ ಹೇಳಿ. ಇಂದ್ರಿಯ ಗ್ರಾಮ ಅಂತಂದ್ರೆ ಇಂದ್ರಿಯಗಳ ಒಂದು ಸಮೂಹ ಏನಿದೆ ಇದು ವಿದ್ವಾಂಸಮಪಿ ಕರ್ಷತಿ. ಎಂತಹ ವಿದ್ವಾನ್ ಆದ್ರೂ ಕೂಡ ಅದು ಇನ್ಸ್ಟಿಂಕ್ಟ್ ಆಗಿರೋದ್ರಿಂದ ಅದೇನ್ ಮಾಡುತ್ತೆ, ಸೆಳ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಹಾಗಾಗ್ಬಾರ್ದಂತ ಅಂದ್ರೆ ಆ ರೀತಿ ನಾವು ಆ ಸೆಳೆತಕ್ಕೆ ಒಳಗಾಗ್ಬಾರ್ದು ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಕೆಲವೊಂದು ಸಂದರ್ಭಗಳನ್ನ, ಕೆಲವೊಂದು ಲಿಮಿಟೇಷನ್ಸ್ ನ ನಮ್ಗೆ ನಾವು ಹೇರ್ಕೊಳ್ಳೋ ಅಂಥದ್ದು ಅನಿವಾರ್ಯ. ಅದಿಲ್ಲ ಅಂತ ಹೇಳಿದ್ರೆ ಇಂದ್ರಿಯಗಳು ಅದಕ್ಕೆ ಒಳಪಡುತ್ತೆ. ಮತ್ತೆ ನಾವು ಹಿಂದಿನ ಕೆಲವು ವಾರಗಳಲ್ಲಿ ಚರ್ಚೆ ಮಾಡಿದ ಹಾಗೆ ಇತರ ಇಂದ್ರಿಯಗಳ ಸಂಯಮ ಇಲ್ಲದೆ ಇರೋದ್ರಿಂದ ಪರಿಣಾಮ ಕೇವಲ ಒಂದು ವ್ಯಕ್ತಿಯ ಮೇಲೆ ಆಗತ್ತೆ. ಪರೋಕ್ಷವಾಗಿ ಕುಟುಂಬದ ಮೇಲೆ, ಸಮಾಜದ ಮೇಲೆ ಆಗತ್ತೆ, ಅದು ಬೇರೆ ವಿಷಯ. ಆದ್ರೆ ಈಗ ಏನೋ ಒಬ್ರಿಗೆ ಚಪಲ ಜಾಸ್ತಿಯಪ್ಪ, ಅವ್ರು ತಿಂದ್ರು ಅಂತ ಹೇಳಿದ್ರೆ ಅದ್ರ ಮೊದಲನೇ ಪರಿಣಾಮ ಆಗೋದು ಅವ್ರ ಮೇಲೆ ಮಾತ್ರ.
ಹಾಗೇನೆ ಯಾರಿಗೋ ಯಾವಾಗ್ಲೂ ಫಿಲಂ ನೋಡ್ತಾ ಇರುವಂತ ಚಟ ನೋಡಿದ್ರು ಅಂತ ಹೇಳಿದ್ರೆ ಅವ್ರ ಕಣ್ಣು ಹಾಳಾಗತ್ತೆ. ಇದು ಮೊದಲನೇ ಪರಿಣಾಮ. ಆದ್ರೆ ಕಾಮ ಅನ್ನುವಂಥ ವಿಷಯದಲ್ಲಿ ಏನಾದ್ರೂ ನಾವು ಸಂಯಮ ತಪ್ಪಿದ್ವಿ, ಅದಕ್ಕೆ ಸರಿಯಾದಂತ ಒಂದು ಲಿಮಿಟೇಷನ್ ನಾವು ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದರ ದುಷ್ಪರಿಣಾಮ ಸಮಾಜದ ಮೇಲೆ ನೇರವಾಗಿ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಇನ್ನೊಂದು ವ್ಯಕ್ತಿಯು ಕೂಡ ಇರೋದ್ರಿಂದ, ಸಮಾಜದ ಮೇಲೆ ನೇರವಾಗಿ ಆಗೋದ್ರಿಂದ ಆ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆಯನ್ನ ತಗೊಳ್ಬೇಕು ಅನ್ನುವಂಥದ್ದು ಆ ಸಂಯಮದಲ್ಲೇ ಬರುವಂತ ಒಂದು ವಿಷಯ. ಈ ಸುಭಾಷಿತದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಾಯಿಯೇ ಆಗ್ಲಿ, ತಂಗಿಯೇ ಆಗ್ಲಿ, ಯಾರೇ ಆಗ್ಲಿ, ಹಾಗೆ ಮಗಳಾಗ್ಲಿ, ಎಲ್ಲರ ಜೊತೆಗೂ ಕೂಡ ಒಂದು ಅಂತರವನ್ನ ಕಾಪಾಡ್ಬೇಕು ಅಂತಂದ್ರೆ ಸ್ತ್ರೀ ಪುರುಷ ಇದು ಹಾಗೇನೆ ಸ್ತ್ರೀಯರಿಗೂ ಹೌದು, ಮಗ ಆಗ್ಲಿ, ತಮ್ಮ ಆಗ್ಲಿ, ಸ್ನೇಹಿತ ಆಗ್ಲಿ, ಯಾರೇ ಆಗ್ಲಿ, ಯಾರೇ ಆಗಿದ್ರು ಕೂಡ ಪತಿ ಪತ್ನಿಯರ ಮಧ್ಯೆ ಯಾವ ಒಂದು ಸಲಿಗೆ ಇದೆ, ಆ ಸಲಿಗೆ ವಿವಾಹದ ಚೌಕಟ್ಟಲ್ಲಿ ಪತಿ ಪತ್ನಿಯರ ಮಧ್ಯದಲ್ಲಿ ಮಾತ್ರ ಅಲೌಡೇ ಹೊರತು ಅದು ಹೊರತು ಹೊರಗಡೆ ಎಲ್ಲೂ ಕೂಡ ಅದು ಅಲೌಡ್ ಇಲ್ಲ. ಹಾಗಾಗಿ ಆ ಒಂದು ಲಿಮಿಟೇಷನ್ ಏನಿದೆ, ಆ ಲಿಮಿಟೇಷನ್ ನ ಎಲ್ಲಾ ಸಂಬಂಧಗಳಲ್ಲೂ ಕೂಡ ಇಟ್ಕೋಬೇಕು ಅನ್ನುವಂಥದ್ದು ಈ ಸುಭಾಷಿತದಲ್ಲಿ ಹೇಳ್ತಿರುವಂಥದ್ದು. ಅದು ಇವತ್ತಿನ ನಮ್ಮ ಸಮಾಜಕ್ಕೂ ಕೂಡ ಒಳ್ಳೆ ಮಾರ್ಗದರ್ಶನ, ಅದನ್ನ ಇಟ್ಕೊಳ್ಬೇಕು ಅಂತ ಅನ್ಸತ್ತೆ. ಅದಕ್ಕೆ ಒಂದು ಗೆರೆಯನ್ನ ಇಲ್ಲಿ ನಾವು ಯಾವ್ದು ಲಿಮಿಟ್ ಯಾವ್ದಲ್ಲ ಅನ್ನೋದನ್ನ ನಾವು ಒಂದು ವಾಕ್ಯದಲ್ಲಿ ಹೇಳೋದು ತುಂಬಾ ಕಷ್ಟ. ಆಯಾ ಪರಿಸ್ಥಿತಿಗೆ ಅನುಗುಣವಾಗಿ ಯಾವ್ದು ಎಷ್ಟಿರ್ಬೇಕು ಎಷ್ಟಿರ್ಬಾರ್ದು ಅನ್ನೋಂಥದ್ದನ್ನ ನಾವು ವಿವೇಚನೆ ಮಾಡ್ಬೇಕು. ಆದ್ರೆ ಒಂದು ವಿಷಯ ಅಂತೂ ನಾವ್ ಅನ್ಕೊಳ್ಬೋದು, ಎಲ್ಲಿ ಅನವಶ್ಯಕವೋ ಅನವಶ್ಯಕವಾಗಿರುವಂತಹ ಸಂದರ್ಭಗಳಲ್ಲಿ ಇತರರೊಡನೆ ಏಕಾಂತವನ್ನ ಮತ್ತೆ ಇತರರ ದೇಹನ ಸ್ಪರ್ಶ ಮಾಡುವಂಥದ್ದನ್ನ ನಾವು ಅವಾಯ್ಡ್ ಮಾಡೋದು ಒಳ್ಳೇದು ಅನ್ನುವಂಥದ್ದು ಒಂದು ಸಾಮಾನ್ಯ ನಿಯಮ. ಈ ಸಾಮಾನ್ಯ ನಿಯಮವನ್ನ ನಾವು ಅಳವಡಿಸ್ಕೊಂಡ್ರೆ ಎಷ್ಟೋ ಸಮಸ್ಯೆಗಳನ್ನ ದೂರ ಮಾಡ್ಬೋದು. ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಸ್ವೇಚ್ಛೆಯ ಜೀವನ ಸಮಾಜದಲ್ಲಿ ಹೇಗ್ ಬೇಕಾದ್ರೂ ಇರ್ಬೋದು. ಯಾರ್ಯಾರೇ ಅವ್ರ ಫ್ರೆಂಡ್ ಅಷ್ಟೇ, ಇವ್ರೇನೋ ನನ್ ತಮ್ಮ, ನಾವ್ ತಮ್ಮನ್ ತರ ಅನ್ಕೊಂಡಿದೀವಿ, ನಾವ್ ಅಣ್ಣನ್ ತರ ಅನ್ಕೊಂಡಿದೀವಿ, ಅಥವಾ ಇವ್ಳು ನನ್ ತಂಗಿ ತರ, ನನ್ ಮಗಳ ತರ, ಈ ತರ ಏನೇ ನಾವ್ ಹೇಳ್ಬೋದು. ಆದ್ರೆ ನಮ್ಮ ಇಂದ್ರಿಯಗಳು ಏನ್ ಕೆಲ್ಸ ಮಾಡ್ತಾ ಇರುತ್ತೆ ಅದನ್ನ ನಾವು ತಡೆಯುವಂಥದ್ದು ತುಂಬಾ ಕಷ್ಟ. ಅದರ ಸೆಳೆತವನ್ನ ನಾವು ತಡೆಯುವಂಥದ್ದು ತುಂಬಾ ಕಷ್ಟ. ಹಾಗಾಗಿ ಒಂದು ವಯಸ್ಸಿಗೆ ಬಂದಂತಹ ಗಂಡು ಹೆಣ್ಣು ಯಾವಾಗ್ಲೂ ಕೂಡ ಯಾವ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡ್ಬೇಕು ಆ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡ್ಬೇಕು. ಅದನ್ನ ನಾವು ನಮ್ಮ ಮಕ್ಳಿಗೂ ಕೂಡ ಹೇಳ್ಕೊಡುವಂಥದ್ದು ಅನಿವಾರ್ಯ. ಅದನ್ನ ದಾಟಿ ಹೋಗ್ಬಾರ್ದು. ಹೇಗ್ ಇಟ್ಕೋಬೇಕು ಅಂತಂದ್ರೆ ಎಲ್ಲಿ ಅವಶ್ಯಕತೆ ಇಲ್ಲವೋ ಅಲ್ಲಿ ನಾವ್ ಅದನ್ನ ಕತ್ತರಿಸ್ಬೇಕು, ಕಟ್ ಮಾಡ್ಬೇಕು ನಾವ್ ಅದನ್ನ ಅನ್ನುವಂಥದ್ದು ಸಾಮಾನ್ಯ ನಿಯಮ. ಈಗ ಯಾರನ್ನೋ ಒಬ್ರನ್ನ ಮಾತಾಡಿಸ್ತೀವಿ, ಎದುರುಗ್ ನಿಂತು ಮಾತಾಡಿಸ್ಬೋದು, ಭುಜದ ಮೇಲೆ ಕೈ ಹಾಕಿನೇ ಮಾತಾಡ್ಸುವಂತ ಅನಿವಾರ್ಯತೆ ಇದೆಯಾ, ಇರತ್ತಾ? ಅಥವಾ ಒಬ್ರಿಗೆ ಕೆನ್ನೆ ಮುಟ್ಟಿ ಮಾತಾಡ್ಸುವಂಥದ್ದು, ಇನ್ನೇನೋ ಅವ್ರ ಕೂದ್ಲು ಎಳೆಯೋದು, ಬಟ್ಟೆ ಎಳೆಯುವಂಥದ್ದು, ಇಂಥ ವ್ಯವಹಾರಗಳ ಅನಿವಾರ್ಯತೆ ಇದೆಯಾ, ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇಲ್ಲ ಅಂತ ಅಂದ್ಮೇಲಿಂದ ನಾವ್ ಅದನ್ನ ಪಕ್ಕಕ್ಕಿಟ್ಟು ಸರಿಯಾದಂತಹ ಒಂದು ರೀತಿ ನೀತಿಯನ್ನ ಅನುಸರಿಸ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಅದು ಸಮಾಜದ ಒಂದು ಸ್ವಾಸ್ಥ್ಯಕ್ಕೆ ಅದು ಹಾನಿಕಾರಕ. ಯಾವಾಗ ಎಚ್ಚರ ತಪ್ತೀವಿ, ಯಾವಾಗ ನಮ್ಗೆ ಆ ಇಂದ್ರಿಯಗಳು ನಮ್ಮನ್ನ ಆವರಿಸಿ ನಿಂತ್ಕೊಳ್ಳತ್ತೆ ಅನ್ನೋದನ್ನ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ.
ಹಾಗಾಗಿ ಸಂಯಮ ಅನ್ನೋದ್ರಲ್ಲಿ ಈ ಒಂದು ಅಂಶನೂ ಕೂಡ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಒಂದು ಸಂಬಂಧ, ಈ ಒಂದು ಆತ್ಮೀಯತೆ, ಆ ಒಂದು ಸಲಿಗೆ ಕೇವಲ ವಿವಾಹದ ಚೌಕಟ್ಟಲ್ಲಿ ಮಾತ್ರ ಬರ್ಬೇಕು. ವಿವಾಹದ ಚೌಕಟ್ಟಿನ ಹೊರಗೆ ಯಾವುದೇ ಕಾರಣಕ್ಕೂ ಕೂಡ ಈ ಸಲಿಗೆ ಉಂಟಾಗದೆ ಇರುವಂತಹ ಪ್ರಯತ್ನವನ್ನ ಮಾಡ್ಬೇಕು. ಇದು ಸಮಾಜದ ಸ್ವಾಸ್ಥ್ಯ ಅನ್ನುವಂಥದ್ದು ಒಂದು ಮುಖ ಆದ್ರೆ ಪತಿ ಪತ್ನಿಯರ ಸಂಬಂಧದ ಮೇಲೂ ಕೂಡ ಇದು ಪರಿಣಾಮ ಬೀರತ್ತೆ ಅನ್ನೋದು ಅಷ್ಟೇ ಸತ್ಯ. ಇವಾಗ ಯಾರೋ ಒಬ್ರು ಗಂಡ ಅಥವಾ ಹೆಂಡತಿ ಯಾರೋ ಒಬ್ರು ಇತರರ ಜೊತೆ ಸಲಿಗೆಯಿಂದ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಇನ್ನೊಬ್ಬರ ಒಂದು ಸಂಸ್ಕಾರ ಏನಿದೆ ಅಥವಾ ಅವರು ಬೆಳೆದು ಬಂದಂತಹ ಪರಿಸ್ಥಿತಿ ವಾತಾವರಣಗಳೇನಿದೆ ಅದು ಅವ್ರು ಆ ರೀತಿ ಇರಲ್ಲ ಅನ್ನುವಂತ ಸಂದರ್ಭಗಳಲ್ಲಿ ಏನಾಗುತ್ತೆ, ಇನ್ನೊಬ್ರ ಮೇಲೆ ಅನುಮಾನ ಬರುವಂತ ಸಾಧ್ಯತೆಗಳಿದೆ. ಅವರು ಅದನ್ನ ಕೆಟ್ಟ ದೃಷ್ಟಿಯಿಂದ ಮಾಡಿರಬಹುದು, ಮಾಡಿಲ್ಲದೆ ಇರಬಹುದು. ಆದ್ರೆ ಏನಾಗತ್ತೆ, ಇವ್ರು ಬೆಳೆದಂತಹ ಸಂಸ್ಕೃತಿ ಸಂಸ್ಕಾರಕ್ಕೆ ಅನುಗುಣವಾಗಿ ಅವರಲ್ಲಿ ಅನುಮಾನ ಮೂಡುವಂತ ಸಾಧ್ಯತೆ ಇದೆ. ಇವರಿಬ್ರ ಮಧ್ಯದಲ್ಲಿ ಏನ್ ಸಂಬಂಧ ಬೆಸೆಬೇಕಾಗಿತ್ತು ಅದ್ರಲ್ಲಿ ಅದು ತೊಡಕಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಒಂದು ವಯಸ್ಸಿಗೆ ಬಂದಂತ ಗಂಡು ಹೆಣ್ಣು ಒಂದು ದೈಹಿಕ ಅಂತರವನ್ನ ಕಾಪಾಡ್ಕೊಳ್ಬೇಕು. ದೈಹಿಕ ಅಂತರವನ್ನು ಕಾಪಾಡ್ಕೊಳ್ಳದೆ ಜೊತೆಲಿರುವಂತ ಸಂಬಂಧ ಇರುವಂತದ್ದು ಪತಿ ಪತ್ನಿಯರ ನಡುವೆ ಮಾತ್ರ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.